So hi friends, welcome back to my channel. So ತುಂಬ ದಿವಸ ಹೋಗಿತ್ತು ವೀಡಿಯೋಸ್ ಮಾಡಿ. ಸೊ ಇವತ್ತು ಮತ್ತೆ ಡ್ಯೂಟಿಗೆ ಬಂದಿದ್ದೀನಿ. ಸೊ ಬನ್ನಿ ವೀಡಿಯೋಸ್ ಮಾಡೋಣ. ಇವಾಗ ಇವತ್ತು ಬೆಳಿಗ್ಗೆಯಿಂದ ಆಗಿದ್ದು ಹೇಳ್ಬಿಡ್ತೀನಿ. ಫಸ್ಟು ಮನೆಯಿಂದನೇ ಒಂದು ಡ್ಯೂಟಿ ಬಿತ್ತು. ಸೊ ಮನೆಯಿಂದ ಮಾಲ್ ಆಫ್ ಏಷ್ಯಾಗೆ. ಸೊ 483 ರೂಪಾಯಿ ಕೊಟ್ಟಿದ್ದಾನೆ ಊಬರಲ್ಲಿ ನೋಡಿ, 483 ರೂಪಾಯಿ. ಅದಾದಮೇಲೆ ಊಟದ ಟೈಮ್ ಆಗಿತ್ತು, ಊಟಕ್ಕೆ ಹೋಗೋಣ ಅಂತ ಹೋದೆ. ಸೊ ಊಟದ ಟೈಮ್ ಆದಮೇಲೆ ನನಗೆ ಮತ್ತೆ ನಮ್ಮ ಯಾತ್ರೆಯಲ್ಲಿ ಡ್ಯೂಟಿ ಬಿತ್ತು. ಎಲ್ಲಿಗಪ್ಪ ಅಂದರೆ ನಮ್ಮ ಯಾತ್ರೆಯಲ್ಲಿ ನನಗೆ ಬಿದ್ದಿದ್ದು ಏರ್ಪೋರ್ಟ್ಗೆ. ಸೊ ಏರ್ಪೋರ್ಟಿಗೆ ನನಗೆ 688 ರೂಪಾಯಿ ಕೊಟ್ಟಿದ್ದ ಸೆಡನ್ ಪ್ರೀಮಿಯರಲ್ಲಿ. ಸೊ ಕರ್ಕೊಂಡೋಗಿ ಕಸ್ಟಮರ್ನ ಏರ್ಪೋರ್ಟ್ ಡ್ರಾಪ್ ಮಾಡಿದೆ. ಸೊ ಏರ್ಪೋರ್ಟ್ ಡ್ರಾಪ್ ಮಾಡಾದಮೇಲೆ ಸೊ ನೋಡಿ, ಫಸ್ಟು ಏರ್ಪೋರ್ಟ್ ಇದು ಡ್ರಾಪ್ ಮಾಡಿದ್ದು 688 ರೂಪಾಯಿ. ಸೊ ಏರ್ಪೋರ್ಟ್ ಡ್ರಾಪ್ ಆದಮೇಲೆ ಮತ್ತೆ ಅಲ್ಲೇ ನಮ್ಮ ಯಾತ್ರೆಯಲ್ಲೇ ಇನ್ನೊಂದು ಡ್ಯೂಟಿ ಬಿತ್ತು. ಅಲ್ಲೇ ಒಂದೆರಡು ರೌಂಡ್ ಮಾಡ್ತಾ ಇದ್ದೆ. ಸೊ ಪಿಕಪ್ ಪಾಯಿಂಟ್ಗೆ ಊಬರಲ್ಲಿ ಓಲಾದಲ್ಲಿ ಎಲ್ಲ ಎತ್ಕೊಂಡ್ರೆ ಗೊತ್ತು ನಿಮಗೇನೆ, ಸೊ ರೇಟ್ ಹೆಂಗೆ ಕೊಡ್ತಾನೆ ಅಂತ. ಹಾಗಾಗಿ ಓಲಾದಲ್ಲಿ ಊಬರಲ್ಲಿ ಎತ್ಕೊಳಕ್ಕೆ ಹೋಗಲಿಲ್ಲ ನಾನು. ಎತ್ಕೊಳೋದು ಬೇಡ ಇಲ್ಲಿ ಅಂದ್ಬಿಟ್ಟು ನಾನು ನಮ್ಮ ಯಾತ್ರಿ ಮತ್ತು ರ್ಯಾಪಿಡೋ ಆನ್ ಮಾಡಿಕೊಂಡು ರೌಂಡ್ ಹೊಡಿತಾ ಇದ್ದೆ. ಸೊ ಅದಾದಮೇಲೆ ಮತ್ತೆ ನನಗೆ ನಮ್ಮ ಯಾತ್ರೆಯಲ್ಲಿ ಒಂದು ಡ್ಯೂಟಿ ಬಿತ್ತು. ಎಲ್ಲಿಗಪ್ಪ ಅಂದರೆ ವೀರಣ್ಣಪಾಳ್ಯಗೆ. ಏರ್ಪೋರ್ಟಿಂದ ಕರ್ಕೊಂಬಂದು ಕಸ್ಟಮರ್ನ ವೀರಣ್ಣಪಾಳ್ಯ ಡ್ರಾಪ್ ಮಾಡಿ. ಸೊ ಅಲ್ಲೆಲ್ಲೋ ನಿಲ್ಸೋಕ್ಕೆ ಜಾಗ ಇರಲಿಲ್ಲ ನೋಡಿ. ಏರ್ಪೋರ್ಟಿಗೆ ಡ್ಯೂಟಿ ಹೆಂಗೆ ಕೊಡ್ತವನೆ ಅಂತ, 321 ರೂಪಾಯಿ ಕೊಡ್ತವನೆ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ? 24 ಕಿಲೋಮೀಟ್ರ್ ಇದೆ. 321 ರೂಪಾಯಿ ಕೊಡ್ತಾವೆ ನಾನ್ AC ಏರ್ಪೋರ್ಟ್ಗೆ. ಅದನ್ನು ಏರ್ಪೋರ್ಟ್ ಅಂದ ತಕ್ಷಣ ಡ್ಯೂಟಿ ರೇಟ್ ಆ್ಯಕ್ಚುಲಿ ಜಾಸ್ತಿ ಮಾಡಬೇಕು ಇವರು. ಇವರು ಏರ್ಪೋರ್ಟ್ ಅಂದ್ರೆ ಕಮ್ಮಿ ಮಾಡ್ತಾರೆ ಡ್ಯೂಟಿ ರೇಟ್ಗಳು, ಅದು ಯಾಕೆ ಅಂತ ಗೊತ್ತಿಲ್ಲ. ಸೊ ಅದಾದಮೇಲೆ ಕರ್ಕೊಂಬಂದು ವೀರಣ್ಣಪಾಳ್ಯ ಡ್ರಾಪ್ ಮಾಡಿದ್ದಕ್ಕೆ 643 ರೂಪಾಯಿ ಕೊಟ್ಟರು. ಸೊ ಹಂಗಾಗಿ ಬಂದು ಇಲ್ಲಿ ಸೈಡ್ಗೆ ಹಾಕ್ಕೊಂಡು ಕೂತಿದ್ದೀನಿ. ಸೊ ನೋಡೋಣ ನೆಕ್ಸ್ಟ್ ಇಲ್ಲಿಂದ ಎಲ್ಲಿಗೆ ಬೀಳುತ್ತೆ ಏನು ಅಂತ. ಇವತ್ತು ಆ್ಯಕ್ಚುಲಿ 11 ಗಂಟೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು. ಸೊ ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಏನು ಡ್ಯೂಟಿ ಅಂತ. ಯಾಕಂದರೆ ಇಲ್ಲಿ ಸುತ್ತಮುತ್ತ ಲೋಕಲ್ ಹತ್ರ ಇದ್ರೆ ಪಿಕಪ್ ಮಾತ್ರ ಹುಡುಕ್ತಾ ಇದ್ದೀನಿ. ಯಾಕಂದರೆ ಪಿಕಪ್ ಲಾಂಗ್ ಇತ್ತು ಅಂದರೆ ಕ್ಯಾನ್ಸಲ್ ಮಾಡ್ತಾರೆ ಕಸ್ಟಮರ್ ಹೋಗೋಷ್ಟ್ರೊಳಗಡೆ, ಅದಂತೂ 100% ಗೊತ್ತು. ಸೊ ಹಂಗಾಗಿ ಪಿಕಪ್ ಹತ್ರ ಇತ್ತು ಅಂದರೆ ಮಾತ್ರ ತೊಗೊಳ್ತೀನಿ, ಇಲ್ಲಾಂದರೆ ತೊಗೊಳಕ್ಕೆ ಹೋಗಲ್ಲ. ಸುಮ್ಮನೆ ದೂರ ದೂರ ಹೋಗ್ಬಿಟ್ಟು ನಾವು ಅವ್ನು ಕೊಡಲ್ಲ ಏನಿಲ್ಲ, ಅದಂತೂ ಚೆನ್ನಾಗಿ ಗೊತ್ತು ನಮಗೆ. ಡ್ಯೂಟಿಗಳು ಕ್ಯಾನ್ಸಲ್ ಆಗೋಗುತ್ತೆ. ಸೊ ಹಂಗಾಗಿ ಇಲ್ಲಿ ಹತ್ರ ಇರೋದೇನಿದೆ ಅದನ್ನು ಹುಡುಕ್ಕೊಳ್ತಾ ಇದ್ದೀನಿ. ಹತ್ರ ಇರೋ ಪಿಕಪ್ ಏನಾದ್ರು ಸಿಕ್ತು ಅಂದರೆ ಹೆಬ್ಬಾಳ, ಕರೆಕ್ಟಾಗಿ ಹೆಬ್ಬಾಳ ಫ್ಲೈಓವರ್ ಕೆಳಗಡೆ ಇದ್ದೀನಿ ಇವಾಗ ನಾನು. ಎಲ್ಲ 3 ಕಿಲೋಮೀಟ್ರು 3.5 ಕಿಲೋಮೀಟ್ರು ಪಿಕಪ್ ತೋರಿಸ್ತಾ ಇದೆ. ಸೊ ಹಂಗಾಗಿ ಬೇಡ ಅಂದ್ಬಿಟ್ಟು ಇಲ್ಲಿ ಹತ್ರ 1-1.5 ಕಿಲೋಮೀಟ್ರಲ್ಲಿ ಇತ್ತು ಅಂದರೆ ತೊಗೊಳೋಣ ಅಂತ ಅಂದ್ಬಿಟ್ಟು ಕಾಯ್ಕೊಂಡು ಕೂತಿದ್ದೀನಿ. ಸೊ ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಸಿಗುತ್ತೆ ಏನು ಅಂತ ಡ್ಯೂಟಿ. ಇಲ್ಲೇ ಹತ್ರ ಏನಾರು ಸಿಕ್ತು ಅಂದರೆ ಪಿಕ್ ಮಾಡ್ಕೊಳೋಣ ಅಂತ ಕಾಯ್ತಾಯಿದ್ದೀನಿ. ಸೊ ರ್ಯಾಪಿಡೋದಲ್ಲಿ ಯಾವುದೋ ಕೊಟ್ಟ.
ಎಲ್ಲಿದ್ದಾರೆ ಅಂದರೆ ಕಸ್ಟಮರು ST mall bus stop ಹತ್ರ ಇದ್ದಾರೆ. ಬನ್ನಿ ಹೋಗಿ ಕಸ್ಟಮರ್ನ ಪಿಕ್ ಮಾಡ್ಕೊಳೋಣ, ಡ್ರಾಪ್ ಮಾಡೋಣ. ಹೋಗಿ ಪಿಕ್ ಮಾಡ್ಕೊಂಡು ಇವಾಗ ಸಿಕ್ತು ಸದ್ಯಕ್ಕೆ. ಗ್ಯಾಸ್ ಹಾಕ್ಸ್ಬೇಕು, ಹಂಗೆ ಅಲ್ಲೇ ಗ್ಯಾಸ್ ಬಂಕ್ ಹತ್ರ ಇದೆ, ಅಲ್ಲೇ ಹೋಗ್ಬಿಟ್ಟು ಪಿಕ್ ಮಾಡ್ಕೊಳೋಣ ಕಸ್ಟಮರ್ನ. ಹಂಗೆ ಡ್ರಾಪ್ ಮಾಡಿಬಿಟ್ಟು ಗ್ಯಾಸ್ ಹಾಕ್ಸ್ಕೊಂಬರೋಣ ಅಲ್ಲಿಂದ.
ಸೊ ಕರ್ಕೊಂಬಂದು ಡ್ರಾಪ್ ಮಾಡಿದೆ ಕಸ್ಟಮರ್ನ ಬಾಗ್ಲೂರು ಕ್ರಾಸು. ಸೊ ನೋಡೋಣ ಇಲ್ಲಿಂದ ನೆಕ್ಸ್ಟ್ ಎಲ್ಲಿ ಬೀಳುತ್ತೆ. CNG ಹಾಕ್ಸ್ಬೇಕು. ಸೊ ಯಲಹಂಕಕ್ಕೆ ಏನಾರು ಬಿದ್ದರೆ ಪಿಕ್ ಮಾಡಿಕೊಂಡು ಕಸ್ಟಮರ್ನ ಡ್ರಾಪ್ ಮಾಡಿ CNG ಹಾಕ್ಸ್ಬಿಡೋಣ. ಫಸ್ಟು CNG ಹಾಕ್ಸ್ಬೇಕು. ಒಂದೇ ಒಂದು ಪಾಯಿಂಟ್ ಇದೆ, CNG ಖಾಲಿಯಾಗಿದೆ. ಸೊ ಅದಕ್ಕೆ ಫಸ್ಟು ಹಾಕ್ಸ್ಕೊಂಡು ಆಮೇಲೆ ನೋಡೋಣ.
ಸೊ ಬಾಗ್ಲೂರು ಡ್ರಾಪ್ ಆದಮೇಲೆ ಅಲ್ಲಿಂದನೇ ಮತ್ತೆ ಮಾಲ್ ಆಫ್ ಏಷ್ಯಾ ಒಂದು ಡ್ಯೂಟಿ ಬಿತ್ತು. CNG actually ಖಾಲಿ ಆಗಿತ್ತು, ಬ್ಲಿಂಕ್ ಆಗ್ತಾಯಿತ್ತು. ಸೊ ಮಾಲ್ ಆಫ್ ಏಷ್ಯಾ ಕಸ್ಟಮರ್ನ ಪಿಕ್ ಮಾಡ್ಕೊಂಡು ಕಸ್ಟಮರ್ಗೆ ರಿಕ್ವೆಸ್ಟ್ ಮಾಡಿದೆ ಹಾಕಿಸ್ತೀನಿ ಅಂತ. ಅವ್ರು ಒಪ್ಕೊಂಡಿಲ್ಲ, ಇಲ್ಲ ಲೇಟ್ ಆಗುತ್ತೆ ಹೆಂಗೆ ಹೆಂಗೆ ಅಂದ್ಕೊಂಡು. ಸೊ ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಬಾಗ್ಲೂರು ಕಸ್ಟಮರ್ನ ಮಾಲ್ ಆಫ್ ಏಷ್ಯಾಗೆ ಡ್ರಾಪ್ ಮಾಡಿಬಿಟ್ಟು ವಾಪಸ್ ಬರೋಣ ಅಂದ್ಕೊಂಡು ಬರ್ತಾಯಿದ್ದೆ ನಾಗೇನಹಳ್ಳಿ ಸೈಡ್ಗೆ. ಯಾಕಂದರೆ ಕೋಗಿಲು ಹತ್ರ ಇವತ್ತು ಏನಾಗಿದೆ, ಸಂತೆ ಸರ್ಕಲ್ ಅಂಡರ್ ಪಾಸ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಕೋಗಿಲಿಗೆ ಹೋಗಿ ಯೂ ಟರ್ನ್ ಮಾಡ್ಕೊಂಬರ್ಬೇಕು, ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು. ಆ್ಯಕ್ಚುಲಿ ಬಾಗ್ಲೂರಿಂದ ಮಾಲ್ ಆಫ್ ಏಷ್ಯಾಗೆ ಬರೋಕ್ಕೇ 1 ಅವರ್ ಮೇಲಾಯಿತು ಟೈಮ್ ನನಗೆ, 1 ಅವರ್ 15 ಮಿನಿಟ್ಸ್ ಏನೋ ಹೆಚ್ಚು ಕಮ್ಮಿ ಆಯಿತು. ಸೊ ಹಂಗಾಗಿ ಮತ್ತೆ ಇನ್ನು ಆ ಸೈಡ್ ಹೋಗೋದು ಬೇಡ, ಅಲ್ಲಿ ಸಿಕ್ಕಾಪಟ್ಟೆ ಜಾಮ್ ಇದೆ ಯಲಹಂಕದಲ್ಲಿ ಅಂದ್ಬಿಟ್ಟು ನಾಗೇನಹಳ್ಳಿ ಸೈಡಿಗೆ ಬರೋಣ ಅಂತ ಬರ್ತಾಯಿದ್ದೆ CNG ಹಾಕ್ಸೋಕ್ಕೆ ಅಂತ. ಆಲ್ಮೋಸ್ಟ್ ಶೇಷಾದ್ರಿಪುರಂ ಕಾಲೇಜ್ ಹತ್ರ ಇದ್ದೆ. ಅವಾಗ ಮತ್ತೆ ಡೈರಿ ಕ್ರಾಸಿಂದ ಒಂದು ಪಿಕಪ್ಪು ಇಲ್ಲೇ Nagenahalli petrol bunk opposite Prestige Royal ಗಾರ್ಡನ್ಸ್ಗೆ drop ಸಿಕ್ತು. ಸೊ ಇನ್ನೇನು ಅಲ್ಲಿಗೆ ಹೋಗ್ತಾ ಇದ್ದೀನಲ್ಲ ಅಂದ್ಬಿಟ್ಟು ಪಿಕ್ ಮಾಡಿಕೊಂಡೆ. ಮತ್ತೆ ಹೋಗಿ ಡೈರಿ ಕ್ರಾಸ್ಗೆ ಹೋಗಿ ಕಸ್ಟಮರ್ನ ಪಿಕ್ ಮಾಡಿಕೊಂಡು ಬಂದು ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ಗೆ ಅವ್ರನ್ನ ಡ್ರಾಪ್ ಮಾಡಿ ಇವಾಗ CNG ಹಾಕ್ಸಿ ಕೂತಿದ್ದೀನಿ. ರ್ಯಾಪಿಡೋದು ರೀಚಾರ್ಜ್ ಕೂಡ ಖಾಲಿಯಾಗಿತ್ತು. ಸೊ ರೀಚಾರ್ಜ್ ಮಾಡಿಕೊಂಡು ರ್ಯಾಪಿಡೋನ ಕೂತಿದ್ದೀನಿ ಇವಾಗ. ಸೊ ನೋಡೋಣ ನೆಕ್ಸ್ಟ್ ಇಲ್ಲಿಂದ ಡ್ಯೂಟಿಗಳು ಹೆಂಗೆ ಬೀಳುತ್ತೆ ಏನು ಅಂತ. ಸೊ ಸ್ವಲ್ಪ ಪರವಾಗಿಲ್ಲ ಇವತ್ತು ಆಗಿದ್ದು ಲೆಕ್ಕ ನೋಡಿದ್ರೆ ಡ್ಯೂಟಿಗಳು. 8.5 ಅವರ್ ಆಯಿತು ಎಕ್ಸಾಕ್ಟಾಗಿ ನಾನು ಡ್ಯೂಟಿ ಸ್ಟಾರ್ಟ್ ಮಾಡಿ. ಇವತ್ತು 12 ಗಂಟೆ ಆಗಿತ್ತು ಫಸ್ಟ್ ಡ್ಯೂಟಿ ಸ್ಟಾರ್ಟ್ ಆದಾಗ, 11:54. ಸೊ ನೋಡೋಣ ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ, ಹೆಂಗೆ ಏನು. ರೇಟ್ ಕಮ್ಮಿ ಮಾಡಿದ್ದಾನೆ ಆ್ಯಕ್ಚುಲಿ, ಪೀಕ್ ಅವರ್ಸ್ ಅಂದ್ರೂ ರೇಟ್ ಕಮ್ಮಿ ಕೊಡ್ತಾ ಇದ್ದಾನೆ. ಸೊ ಆದರೂ ನೋಡೋಣ ಇನ್ನೊಂದು ಎಷ್ಟಾಗುತ್ತೆ ಅಷ್ಟು ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಇದ್ದೀನಿ. ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ನೋಡೋಣ ಡ್ಯೂಟಿ.
ಸೊ ಲಾಸ್ಟ್ ಡ್ಯೂಟಿ ಸಿಂಗನಾಯಕನಹಳ್ಳಿಯಿಂದ ರಾಜನಗುಂಟೆ ಬಿತ್ತು. ರಾಜನಗುಂಟೆ ಕರ್ಕೊಂಬಂದು ಕಸ್ಟಮರ್ನ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿ ಟೈಮ್ ಆಗಿತ್ತು ಅಂತ ಮನೆಗೆ ಬಂದೆ. ಇವತ್ತು ಟೋಟಲಾಗಿ ಅರ್ನಿಂಗ್ಸ್ ಎಷ್ಟಾಗಿದ್ದಪ್ಪ ಅಂದರೆ ಆಲ್ಮೋಸ್ಟ್ 2,500 ಅರ್ನಿಂಗ್ಸ್ ಆಗಿದೆ. ಅದರಲ್ಲಿ ಒಂದು 450 ರೂಪಾಯಿನೂ ಗ್ಯಾಸ್ ಹೋಗಿದೆ. ಬೇಡ, 500 ರೂಪಾಯಿ ತೆಗೆದ್ರು ಇನ್ನು 2,000 ಇವತ್ತಿನ ಸೇವಿಂಗ್ಸ್ ಆಗಿರೋ ಖರ್ಚು ತೆಗೆದು. ಸೊ ನೋಡೋಣ ಮತ್ತೆ ನಾಳೆ ಎಷ್ಟಾಗುತ್ತೆ ಏನು ಅಂತ. ನಾಳೆ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡೋಣ, ಶನಿವಾರ ಆಗಿರೋದ್ರಿಂದ. ಸೊ ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.